Uttar Pradesh ದಲ್ಲಿ ನಡೆದಿದ್ದ ಹೃದಯ ವಿದ್ರಾವಕ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದಾರೆ. ಇಬ್ಬರು ಬಾಲಕಿಯರ ಮಾನ ಪ್ರಾಣ ತೆಗೆದಿದ್ದ ಕಿರಾತಕರ ಹೆಡೆಮುರಿಯನ್ನ ಪೊಲೀಸರು ಕಟ್ಟಿದ್ದಾರೆ.
Uttar Pradesh ದ ಲಖೀಂಪುರ್ ಕೇರಿಯ ನಿಘಾಸನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಬ್ಬಿನ ಗದ್ದೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಇಬ್ಬರು ಬಾಲಕಿಯರ ದೇಹಗಳು ಪತ್ತೆಯಾಗಿದ್ವು. ಕೂಡಲೇ ಉನ್ನತ ಮಟ್ಟದ ತನಿಖೆಗೆ ಯೋಗಿ ಸರ್ಕಾರ ಆದೇಶವನ್ನು ಮಾಡಿತ್ತು. ಆಗ್ಲೇ ಗೊತ್ತಾಗಿತ್ತು ಇದು ರೇಪ್ ಅಂಡ್ ಮರ್ಡರ್ ಅಂತ. 15ರಿಂದ 17 ವಯಸ್ಸಿನ ದಲಿತ ಯುವತಿಯರು, ಪರಿಚಯಸ್ಥ ಯುವಕರಿಂದಲೇ ಅತ್ಯಾಚಾರ, ಸಿಕ್ಕಿ ಬೀಳ್ತೀವಿ ಅಂತ ಕೊಂದು ನೇಣು ಹಾಕಿದ್ರು. ಲಖೀಂಪುರ ಕೇರಿಯ ಇಬ್ಬರು ದಲಿತ ಬಾಲಕಿಯರ ಶವ ಪತ್ತೆ ಆಗ್ತಾ ಇದ್ದಂತೆಯೇ ದೊಡ್ಡ ಮಟ್ಟದ ಆಕ್ರೋಶ
ಲೋನ್ ಕೊಡೋರು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಕೊಡಲ್ಲ, ಅವರು ಲಾಭ ಮಾಡ್ಕೋಬೇಕು ಅಂತ ಕೊಡ್ತಾರೆ. ಹಾಗಾದ್ರೆ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಗೊತ್ತಾಗ್ಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ವ್ಯಕ್ತವಾಗಿತ್ತು. ಸಮಾಜವಾದಿ ಪಕ್ಷದ ಅಧ್ಯಕ್ಷ ಮಾಜಿ ಸಿಎಂ ಅಖಿಲೇಶ್ ಯಾದವ್, ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ವಾದ್ರಾ ಯೋಗಿ ಆದಿತ್ಯನಾಥ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ರು. Uttar Pradesh ದಲ್ಲಿ ನಡೀತಾ ಇರುವಂತಹ ಅಪರಾಧ ಪ್ರಕರಣಗಳ ನಿಯಂತ್ರಣದಲ್ಲಿ ಯೋಗಿ ಸರ್ಕಾರ ವಿಫಲವಾಗ್ತಾ ಇದೆ ಅಂತ ಕಿಡಿಕಾರಿದ್ರು. ಎಂಥ ತೀವ್ರ ಒತ್ತಡದಲ್ಲಿಯೇ ತನಿಖೆ ಕೈಗೊಂಡಂತ ಪೊಲೀಸರು ಇಂದು 6 ಕಿರಾತಕರನ್ನ ವಶಕ್ಕೆ ಪಡೆದಿದ್ದಾರೆ. ಒಬ್ಬ ಪ್ರಮುಖ ಆರೋಪಿ ಬಂಧನದ ವೇಳೆ ಗುಂಡಿನ ಸದ್ದು ಮೊಳಗಿದೆ. ಜೊತೆಗೆ ಸಾಕ್ಷಿ ಸಿಗಬಾರದು, ನಾವು ಸಿಕ್ಕಿ ಬೀಳಬಾರದು ಅಂತ ಕೊಂದಿದ್ದನ್ನ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಸೊಹೈಲ್, ಜುನೈದ್, ಹಫೀಜುಲ್, ಕರೀಮುದ್ದೀನ್, ಆರಿಫ್, ಚೋಟು ಬಂಧನ. ಯುವತಿಯರ ಪಕ್ಕದ ಮನೆಯ ಚೋಟು ಎಂಬಾತನನ್ನ ಮೊದಲು ಪೊಲೀಸರು ವಿಚಾರಣೆ ಮಾಡಿದ್ರು. ಆಗ ಈತನ ಕೈವಾಡ ಇರುವಂತದ್ದು ಖಚಿತ ಆಗ್ತಾ ಇದ್ದಂತೆ ರಿಪೇರಿ ಮಾಡಿದಾಗ ಸೊಹೆಲ್, ಹಫೀಜುಲ್, ಕರೀಮುದ್ದೀನ್, ಆರಿಫ್ ಎಂಬ ಕಿರಾತಕರು ಸುಲಭವಾಗಿ ಸಿಕ್ಕಿ ಬೀಳ್ತಾರೆ. ಮತ್ತೊಬ್ಬ ಆರೋಪಿ ಜುನೇದ್ ಎಂಬಾತ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸ್ಲಿಕ್ಕೆ ಯತ್ನಿಸಿದಾಗ ಆತನ ಕಾಲಿಗೆ ಗುಂಡಿಟ್ಟು ಬಂಧಿಸಿದ್ರು.
चेतराम गौतम ने ही इनको इंट्रोड्यूस करवाया था इन लड़कों को इस लड़कियों से। इनकी मित्रता थी मात्र। उसके बाद इन लोगों ने कल बहला फुसला के इन लड़कियों को लेके गए हैं गन्ने के खेत में। वहाँ इनके साथ इन लोगों ने इच्छा के विरुद्ध शारीरिक संबंध बनाए हैं। फिर लड़कियों ने उनसे ज़िद की है शादी करने की, हमसे शादी करो, तो इन लोगों ने क्षुब्ध होकर के उसी चुन्नी से उसका गला कस दिया। उसके बाद इन लोगों ने दो और व्यक्तियों को बुलाया है मौके पे, करीमुद्दीन उर्फ डीडी सन ऑफ कलीमुद्दीन और आरिफ उर्फ छोटे। ये दोनों लोग भी वहाँ मौके पे आए। इन लोगों ने साक्ष्य मिटाने की नीयत से उस बॉडी को उठा के वहाँ पेड़ पे टांगा है और उसके बाद फिर ये पांचों लोग वहाँ से चले गए।
ಒಟ್ಟಿನಲ್ಲಿ ರಾಜಕೀಯ ಕೆಸರಾಚಾಟಕ್ಕೂ ಕೂಡ ಕಾರಣವಾಗಿದ್ದಂತ ಹತ್ಯಾಕಾಂಡವನ್ನ ಪೊಲೀಸರು ಭೇದಿಸಿದ್ದಾರೆ. ಪೊಲೀಸರು ಕೊಟ್ಟ ಮಾಹಿತಿ ಪ್ರಕಾರ ಎಲ್ಲ ಆರೋಪಿಗಳು ಅಪರಾಧವನ್ನ ಒಪ್ಪಿಕೊಂಡಿದ್ದಾರಂತೆ. ಅದೇನೇ ಇದ್ರೂ ಕೂಡ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆದ್ರೆ ಮಾತ್ರ ಇಂಥ ಪ್ರಕರಣಗಳಿಗೆ ಕಡಿವಾಣ ಸಾಧ್ಯವಾಗುತ್ತೆ. Bureau report, News18 Kannada.